ಓಂ ಪರಾಶಕ್ತೈ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದೊಳಗೆ ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದೊಳಗೆ ಹದಿನಾಲ್ಕನೇ ಶ್ಲೋಕದೊಳಗೆ ಒಂದು ಮಂತ್ರ ಬರ್ತದೆ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಃ ಪ್ರಾಣಿನಾಂ ದೇಹಮಾಶ್ರಿತಃ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಂ ಪಚಾಮ್ಯನ್ನಂ ಚತುರ್ವಿಧಂ ಅಂತಿಕೊಂಡು ಹೀಗೆ ಇದನ್ನು ನೋಡ್ತಾ ಓದ್ತಾ ಅದನ್ನ ವಿಶ್ಲೇಷಣೆ ನನ್ನೊಳಗೆ ನಾನು ಮಾಡ್ಕೊತ ಹೋದಾಗ ಅವಾಗ ನನಗನ್ಸುತ್ತೆ, ದೇವ್ರ ಹಂಗೆ ನಮ್ಮ ಕೈಯಾಗ ಏನೈತೆಪ್ಪ ಅನ್ಸುತ್ತೆ. ಹಾಂ, ನಮ್ಮ ಕೈಯಾಗ ಏನೈತೆಪ್ಪ, ಬರೀ ಒಣ ಸೊಕ್ಕೈತೆ ಅಷ್ಟೆ ನಮಗೆ ಅನ್ಸುತ್ತೆ ನನಗೆ. ಯಾಕೆ ಇದರ ಅರ್ಥ ಏನಪ್ಪ ಅಂತಂದ್ರೆ, ನೀನು ಏನನ್ನು ತಿಂತೀಯೋ, ಏನನ್ನು ಉಣ್ತೀಯೋ, ಏನೇನು ಭುಂಜಿಸ್ತೀಯೋ, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಂ ಆಶ್ರಿತ. ಎಲ್ಲ ನೀ ಏನು ತಿಂತಿ, ನಾಲ್ಕು ವಿಧದ ರಸವನ್ನು, ಅನ್ನವನ್ನು, ಅದನ್ನು ಪಚನ ಮಾಡೋ ನಾನು. ಇದು ಒಂದು ತಿಳ್ಕೊ, ಇದನ್ನು ವಿಶ್ಲೇಷ ಹೆಚ್ಚು ವಿಶ್ಲೇಷಣೆ ಮಾಡೋಕ್ಕೆ ಹೋಗೋದಿಲ್ಲ. ಅಂದ್ರೆ ಇದು ಒಂದು ಸತ್ಯ. ಇದು ನಮಗೆ ಪಾನಿಪುರಿ, ಬೇಲ್ಪುರಿ, ಸೇವ್ಪುರಿ, ಕಚೋರಿ, ಇವೆಲ್ಲ ಬಜಿ, ಮಿರ್ಚಿ, ಗಿರ್ಮಿಟ್ಟು, ಅನ್ನ, ಸಾರು, ಈ ನೂರ ಎಂಟು ಸಾಮಾನುಗಳನ್ನ ಒಳಗೆ ಸಿಗಿಸೋದು ಗೊತ್ತು. ಮುನ್ಸಿಪಾಲ್ಟಿ ತಿಪ್ಪಿ, ಮುನ್ಸಿಪಾಲ್ಟಿ ಡಬ್ಬಿ, ಕಸದ ಡಬ್ಬಿ ಟೈಪು ನಮ್ಮ ಜಠರವನ್ನು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಕಿದ್ದೇ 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 ಹಾಕಿದ್ದು. ಆದ್ರೆ ಅದನ್ನು ಪಚನ ಮಾಡೋರು ಯಾರು ಅನ್ನೋದು ಒಮ್ಮೆ ಗೊತ್ತೈತನು ನಿಮ್ಗೆ? ಹಾಕುವುದಷ್ಟೇ ಗೊತ್ತು, ಪಚನ ಮಾಡೋದು ನಿಮ್ಮ ಕೈಯಾಗಿಲ್ಲ. ಪಚನ ನೀವು ಮಾಡ್ತೀರೇನು? ಒಳಗೆ ಏನು ತಿಂದೈತಿ ನೀವು ತಿಂದಿರಿ, ಅದನ್ನು ಪಚನ ಮಾಡೋ ಶಕ್ತಿ ನಿಮ್ಮೊಳಗೈತೇನು? ಅಷ್ಟು ಇರಲಿ, ನಿಮಗೆ ಸಂಡಾಸ ಬರುವುದು ಸಹಿತ ಅವ ಮಾಡಿಸ್ತಾನ. ಒಳಗೆ ಮಲ ಮಾಡಿಸಿ ಹೊರಗೆ ಹಾಕ್ಸೋ ಕೆಲಸ ಸಹಿತ ಅವನ ಮಾಡ್ತಾನೆ. ತಿಳ್ಕೊಂಬಿಡಿ. ನೀವು ಪ್ರಯತ್ನ ಮಾಡಕ್ಕೆ ಹೋಗ್ರಿ, ಬೇರೆ ತಿನ್ಕೊಂತ ಕೂಡ್ತೀರಿ ಅಷ್ಟೇ, ಬರೋದಿಲ್ಲ ಅದು. ತಿನ್ಕೂದಷ್ಟೇ ನಿಮ್ಮ ಕೈಯಾಗೈತಿ.
ಅದಕ್ಕೆ ಹೇಳೇನಲ್ಲವ, ಕರ್ಮ ಮಾಡೋದಷ್ಟೇ ನಿಮ್ಮದು, ಫಲ ಕೊಡೋ ನಾನು, ಉಳ್ಕಿದ್ದೆಲ್ಲ ನೋಡ್ಕೊಳ್ಳೋ ನಾನು. ಬೆಡ್ ಮ್ಯಾಗ ಹೋಗಿ ಮಕ್ಕೋರಿ, ನಿದ್ದೆ ಕೊಡೋ ನಾನು, ನಿದ್ದೆ ಬರ್ಸೋ ನಾನು. ಮತ್ತು ಅಷ್ಟೇ ಅಲ್ಲ, ಮುಂಜಾನೆ ನಿಮ್ಮನ್ನು ಎಚ್ಚರ ಮಾಡೋವನು ನಾನೇ. ಇನ್ನೇನು ಬೇಕು ಹೇಳಿ? ಇನ್ನೇನು ಬೇಕು? ರಾತ್ರಿ ನಿಮ್ಮ ಹೆಂಡರು ಕೂಡ ಮಲಗಾಕ ಹೋಗ್ತೀರಿ, ಹ್ಞೂ, ಅವರನ್ನು ಭೋಗಿಸೋ ತಾಕತ್ತು ಕೊಡೋವನು ಅವನೇ. ನಿಮ್ಮ ಕೈಯಾಗ ಏನೂ ಇಲ್ಲ, ಕೈಯಾಗೇನೂ ಇಲ್ಲ. ನನ್ನ ಕೈಯಲ್ಲಿ ಏನೂ ಇಲ್ಲ ಅನ್ನೋ ಸತ್ಯ ಗೊತ್ತಾದಾಗ ನಿಮ್ಗೆ ಸೊಕ್ಕು ಮುರಿತಿದೆ. ಏನದ ನಿಮ್ಮ ಕೈಯಾಗ? ಹಾಂ, ನಿಮಗೆ ಮಕ್ಕಳನ್ನ ಹಡಿದಷ್ಟೇ ಗೊತ್ತು, ಅವ್ರು ಬೆಳೆಸೋದು, ಅವ್ರು ಪೂರ ಬೆಳೆಸೋದು, ಅವ್ರು ಪೂರ್ಣ ಬೆಳೆಯೋದು, ಅವ್ರು ಶಾಣ್ಯಾರಾಗೋದು, ಅವ್ರು ಹುಚ್ಚರಾಗೋದು, ದಡ್ಡರಾಗೋದು, ಕೆಟ್ಟರಾಗೋದು, ವೇಸ್ಟ್ ಬಾಡಿಗಳಾಗೋದು ಎಲ್ಲ ಅವನ ಮಹಿಮಾ. ನೀವು ಶರೀರ ಕೊಟ್ಟರೆ ಮನಸ್ಸು ಕೊಡಲಿಲ್ಲ, ಮನಸ್ಸು ಕೂಡ ಅವ ಗೊತ್ತಾ? ಹಾಂ, ಅದಕ್ಕೆ ನೀವು ತಿಳ್ಕೊಂಬಿಟ್ಟಿರಿ, ಎಲ್ಲ ನನ್ನ ಕೈಯಾಗದ ಅಂತ ತಿಳ್ಕೊಂಬಿಟ್ಟಿರಿ. ಹ್ಞೂ ಹ್ಞೂ ಹುಟ್ಟು ನಿಮ್ಮ ಕೈಯಾಗಿಲ್ಲ, ಸಾವು ನಿಮ್ಮ ಕೈಯಾಗಿಲ್ಲ, ನಡುವಿರುವ ಬದುಕು ನಿಮ್ಮ ಕೈಯಾಗೈತಿ. ಅದನ್ನು ಏನು ಮಾಡ್ಕೊಂಡ್ಬಿಟ್ಟಿರಿ? ಎಡವಟ್ಟು ಮಾಡ್ಕೊಂಟಿರಿ, ಎಲ್ಲ ಹೊಲಸು ಮಾಡ್ಕೊಂಡಿರಿ, ನರಕ ಮಾಡ್ಕೊಂಡಿರಿ ನೀವೇ. ಆ ನರಕದ ನಿರ್ಮಾಪಕರು ನೀವೇ. ಹ್ಞೂ ಆ ನರಕದ ನಿರ್ಮಾಪಕರು ನೀವೇ. ಕಾರಣ ಒಂದು ತಿಳ್ಕೊಳ್ಳಿ, ನನ್ನ ಕೈಯಲ್ಲಿ ಏನೂ ಇಲ್ಲ ತಂದೆ ಅಂತಕ್ಕಂಥ ಭಾವವನ್ನು ಬೆಳೆಸ್ಕೊಳ್ರಿ. ನೆನಪಿಸ್ಕೊಳ್ಳಿ, ಮಹಾಭಾರತದೊಳಗೆ ದ್ರೌಪದಿ ತುಂಬಿದ ಸಭೆಯೊಳಗೆ ದ್ರೌಪದಿಯ ಮಾನಹರಣ ಮಾಡ್ತಾ ಇದ್ದಾರೆ. ದುಶ್ಯಾಸನ ಸೀರೆಯನ್ನು ಸೆಳೀತಾ ಇದ್ದಾನೆ, ಸೆಳೀತಾ ಇದ್ದಾನೆ, ಸೆಳೀತಾ ಇದ್ದಾನೆ. ಗಂಡನ ಕಡೆ ನೋಡ್ತಾ ಗಂಡಂದಿರ ಕಡೆ ನೋಡ್ತಾ ಇದ್ದಾಳೆ ದ್ರೌಪದಿ, ಭೀಷ್ಮನ ಕಡೆ ನೋಡ್ತಾ ಇದ್ದಾಳೆ, ಕೃಪಾಚಾರ್ಯರ ಕಡೆಗೆ, ದ್ರೋಣರ ಕಡೆಗೆ ನೋಡ್ತಾ ಇದ್ದಾಳೆ. ಅಂಗಲಾಚಿ ಅಶ್ರು ಭರಿತ ಕಣ್ಣುಗಳಿಂದ ಕೈಯನ್ನು ಹಿಂಗೆ ಒಂದು ತನ್ನ ಗಂಟನ್ನು ಸೀರೆಯ ಗಂಟನ್ನು ಗಟ್ಟಿ ಹಿಡ್ಕೊಂಡು ದುಶ್ಯಾಸನ ಎಷ್ಟು ಸೆಳೆದರೂ ಬಿಡದೆ ಅವ್ ಅಸಹಾಯಕರಾಗಿ ನೋಡ್ತಾ ಇದ್ದಾಳೆ. ಯಾರೊಬ್ಬರು ಅವಳ ಸಹಾಯಕ್ಕೆ ಬರಲಿಲ್ಲ. ಹ್ಞೂ ಇದುವರೆಗೆ ಅವಳಲ್ಲಿ ಏನಿತ್ತು? ನಾನು ನನ್ನನ್ನು ರಕ್ಷಿಸಿಕೊಳ್ಳಬಲ್ಲೆ ಅಂತಿತ್ತು, ಅಹಮ್ಮಿತ್ತು. ಯಾವಾಗ ಇನ್ನು ನನ್ನ ಕತೆ ಮುಗೀತು ಅಂತ ತಿಳ್ಕೊಂಡು ದ್ರೌಪದಿ ಗಂಟು ಬಿಟ್ಲು, ಸೀರೆ ಹಿಡಿದ ಎಡಗೈಯನ್ನು ಬಿಟ್ಲು, ಎರಡೂ ಕೈಯನ್ನು ಎತ್ತಿ ಕೃಷ್ಣ ಅಂದ್ಬಿಟ್ಲು. ಮುಗೀತು, ಬಂತಪ್ಪ ದೇವರ ಸಹಾಯ ಸಿಕ್ತು. ಅದು ಅಕ್ಷಯಾಂಬರ ಆಯ್ತದು.
ಇದು ನಡೆದ ಘಟನಾ ಕೇಳಿದ್ದೀರಿ ನೀವು. ಹಂಗೆ ಎಲ್ಲವನ್ನೂ ನಾನೇ ಮಾಡ್ತಾಯಿದ್ದೀನಿ, ಎಲ್ಲವೂ ನನ್ನ ಕೈಯಲ್ಲಿದೆ ಹಾಂ ಅಂತ ನಮ್ಮ ಭಾವನೆ, ಸೊಕ್ಕು, ದರ್ಪ, ಅಹಮ್ಮಿಕೆ ನಮ್ಮೊಳಗೆ ಎಲ್ಲಿ ಮಠ ಇರ್ತದ ಅಲ್ಲಿ ಮಠ ದೇವರಂತನ ಸಹಾಯಕ್ಕೆ ಬರುವುದಿಲ್ಲ, ಸಹಾಯಕ್ಕೆ ಬರುವುದಿಲ್ಲ. ಯಾವಾಗ ನಾನು ಹತಾಶನಾಗಿದ್ದೀನಿ, ನಿನ್ನ ಸಹಾಯದ ಅವಶ್ಯಕತೆ ಇದೆ ತಂದೆ, ನನ್ನ ಕೈಲಿ ಏನೂ ಇಲ್ಲ, ನನಗೇನು ಮಾಡಲಿಕ್ಕೆ ಆಗಲ್ಲ ಅನ್ನೋ ಅಸಹಾಯಕ ಭಾವ ನಿಮ್ಮೊಳಗೆ ಮೂಡ್ತತಿ. ತಟ್ಟನೆ ಪರಮಾತ್ಮ ಬರ್ತಾನ, ರಕ್ಷಿಸ್ತಾನ. ಎಲ್ಲಿ ಮಠ ಅಹಂಕಾರ, ದರ್ಪ, ಗರ್ವ, ಮದ, ಸೊಕ್ಕು ಅಂತ ಏನಂತೀವಲ್ಲ, ನಾನು ಬೇಕಾದರೂ ಮಾಡಬಲ್ಲೆ, ನನಗೆಲ್ಲ ಗೊತ್ತೈತಿ, ನಾನು ಬೇಕಾದ್ದು ಸೃಷ್ಟಿಸಬಲ್ಲೆ ಅಂತಕ್ಕಂಥ ಭಾವ ಎಲ್ಲಿವರೆಗೆ ಇರ್ತದೆ ಅಲ್ಲಿ ಮಟ್ಟ ಏನಾಗೋದಿಲ್ಲ ರೀ. ನಮ್ಮ ಕೈಯಲ್ಲಿ ಏನೂ ಇಲ್ಲ. ತೇನ ವಿನಾ ತೃಣಮಪಿ ನ ಚಲತಿ. ನಿನ್ನ ಹೊರತು ಒಂದು ಹುಲ್ಲು ಕಡ್ಡಿಯೂ ಅಲುಗಾಡೋದಿಲ್ಲ ತಂದೆ. ನನ್ನ ಇವತ್ತಿನ ಸ್ಥಿತಿಗೆ ನಾ ಕಾರಣ, ಇನ್ನು ಮುಂದಿನ ಹಂತ ನಿನ್ನದು ತಂದೆ. ನಾನು ಎಡವಟ್ಟು ಮಾಡ್ಕೊಂಡಿದ್ದೀನಿ, ಎಡವಟ್ಟು ಮಾಡ್ಕೊಂಡಿದ್ದೀನಿ ನನ್ನ ಬದುಕನ್ನು, ನಾನು ಹತಾಶನಾಗಿದ್ದೀನಿ, ಇನ್ನು ಮೇಲೆ ಶರಣಾಗತಿ ಬರ್ತೀನಿ. ತ್ವಮೇವ ಶರಣಂ ತ್ವಮೇವ ಶರಣಂ, ನಿನಗಷ್ಟೇ ನಿನಗೆ ನಾನು ಶರಣ ಬಂದಿದ್ದೀನಿ. ತ್ವಮೇಕ ಭವಾನಿ ಹ್ಞೂ ಹೇಳ್ತಾರಲ್ಲ ಹಂಗೆ ನಾವು ಶರಣು ಹೋಗ್ಬೇಕು ಪರಮಾತ್ಮನಿಗೆ. ಶರಣು ಹೋದಾಗ ಎಲ್ಲ ಸಾಧ್ಯ ಆಗ್ತದೆ. ಧ್ರುವ ಶರಣು ಹೋದ, ಏನಾಯಿತು? ಹಿರಣ್ಯಕಶ್ಯಪು ಪ್ರಹ್ಲಾದನನ್ನು ಹ್ಞೂ ಇನ್ನೇನು ಸಾಯಿಸ್ತಕ್ಕಂಥ ಹಂತದೊಳಗೆ ಏನಾಯಿತು? ಹ್ಞೂ ಶರಣು ಹೋದ ಪ್ರಹ್ಲಾದ, ಧ್ರುವ ಶರಣು ಹೋದ. ಶರಣು ಹೋದವರೆಲ್ಲರಿಗೂ ಪರಮಾತ್ಮ ಎತ್ತಿ ಹಿಡಿತಾನ, ಎತ್ತಿ ಹಿಡಿತಾನ. ಪುರಾಣದೊಳಗೆ ಪುಣ್ಯ ಕಥೆಯೊಳಗೆ ಕೇಳಿದ್ದೀವಿ ನಾವು ಇದನ್ನು. ಆದರೂ ಒಂದು ಜಾನ ಮರೆವು, ಎಲ್ಲವೂ ಪರಮಾತ್ಮ ಮಾಡ್ತಾನ, ಅವನ ಕೈಯಲ್ಲಿ ಎಲ್ಲ ಇದೆ ಅಂತ ನಮಗೂ ಗೊತ್ತು. ಆದಾಗ್ಯೂ ಒಂದು ಒಳಗಿನ ಅಹಂಕಾರ ಬೆಳೆದು ನಿಲ್ತದೆ. ಒಂದಿಷ್ಟು ನಮ್ಮ ಅನಿಸಿಕೆ ಪ್ರಕಾರ ನಡೀತಿಲ್ಲೋ ಸೊಕ್ಕು ಡೆವಲಪ್ ಆಗ್ಬಿಡ್ತದೆ. ಐದುನೂರು ಬರುವಲ್ಲಿ ಸಾವಿರ ರೂಪಾಯಿ ಕೈಯಾಗ ಬಂದ್ರೆ ಸೊಕ್ಕು ಡೆವಲಪ್ ಆಗ್ತದೆ. ಹಾಂ, ಪ್ರೀತಿಸ್ತಕ್ಕಂಥ ಹುಡುಗಿ ತಟ್ಟನೆ ನಮ್ಮ ಹೂ ಅಂದ್ಬಿಟ್ರಪ್ಪ ಅಂದ್ರೆ ಸೊಕ್ಕು ಡೆವಲಪ್ ಆಗ್ತದೆ. ಅಂದುಕೊಂಡಂಥ ಮನೆ ಪಟ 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 ಏರಿ ಕುಂತಾಗ ಸೊಕ್ಕು ಡೆವಲಪ್ ಆಗ್ತದೆ. ಆಹಾ, ಎಲ್ಲಿಂದ ಎಲ್ಲ ನನ್ನಿಂದ ಆಗಕತ್ತೈತಿ ಅಂತ ಒಂದು ಕಲ್ಪನಾ.
ಒಂದು ಭ್ರಮ. ಆದರೆ ನನ್ನಿಂದ ಏನೂ ಇಲ್ಲ, ನನ್ನ ಕೈಗೆ ಏನೂ ಇಲ್ಲ, ನನ್ನಿಂದ ಏನು ಮಾಡಲಿಕ್ಕೆ ಆಗುವುದೇ ಇಲ್ಲ ಅನ್ನೋದು ಗೊತ್ತಾದಾಗ, ಅದು ಯಾವಾಗ ಗೊತ್ತಾಗುತ್ತೆ? ಭ್ರಮ ನಿರಸನ ಆದಾಗ ಗೊತ್ತಾಗ್ತದೆ. ಆವಾಗ ಪರಮಾತ್ಮ ನಿಮ್ಮ ಸಮೀಪ ಬರ್ತಾನೆ. ಒಂದೇ ತಿಳ್ಕೊಳ್ಳಿ, ಯಾವಾಗ ನಮ್ಮ ಮತ್ತು ಪರಮಾತ್ಮನ ನಡುವೆ ನನಗೆಲ್ಲ ಗೊತ್ತು, ನಾನು ಎಲ್ಲವನ್ನು ಮಾಡಬಲ್ಲೆ ಅಂತಕ್ಕಂಥ ಅಹಂಕಾರದ ಭಾವ ಬರ್ತದೆ, ಅದು ಪರದೆ ಆಗಿ ಪರಮಾತ್ಮ ಮತ್ತು ನಮ್ಮ ನಡುವೆ ಒಂದು ಪರದೆಯಾಗಿ ಆತನನ್ನು ದರ್ಶನ ಮಾಡಿಸಿಕೊಳ್ಳೋದಿಲ್ಲ. ಅಹಂಕಾರದ ಪರಚ ಕಳಿಸಿದಾಗ ನಾನು ನಿನಗೇನೂ ಮಾಡಲಿಕ್ಕಾಗಲ್ಲ, ನನ್ನಲ್ಲಿ ಏನೂ ಇಲ್ಲ ಅಂತ ಅಂತಕ್ಕಂಥ ಶರಣಾಗತಿ ಭಾವ, ಸಮರ್ಪಣಾ ಭಾವ ಬಂದ ಅಹಂಕಾರದ ಪರೆ ಕಳಿಸಿ ಈ ಭಾವ ಮೂಡಿದಾಗ ಥಟ್ಟನೆ ಪರಮಾತ್ಮನ ದರ್ಶನ ಆಗ್ತದೆ. ನಾನು ಚಂದ ಹೇಳಿದೆ, ನೀವು ಚಂದ ಕೇಳಿದ್ರಿ. ಆದರೆ ಒಳಗಿನ ಅಹಂಕಾರ ಕಳೆದು ಶರಣಾಗತಿ ಭಾವ, ಸಮರ್ಪಣಾ ಭಾವ ಡೆವಲಪ್ ಮಾಡ್ಕೊಳ್ಳೋದು ಭಾಳ ಕಠಿಣ ರೀ. ಇದು ಕೇಳಕಟ್ಟ ಚಂದ. ನನಗೂ ಅವಾಗ ಸೊಕ್ಕು ಬರ್ತಿರ್ತದ, ಸೊಕ್ಕು ಬರ್ತದೆ, ನನಗೇನು ಬರೋದಿಲ್ಲ ಅಂತಲ್ಲ, ನಾನು ಮನುಷ್ಯ ಆದೀನಿ. ನನಗೂ ಅವಾಗ ಅವಾಗ ಸ್ವಲ್ಪ ಮದ ಬರ್ತದೆ, ಸ್ವಲ್ಪ ಗರ್ವ ಬರ್ತದೆ. ಆದ್ರೆ ಒಂದಾದ್ರೆ ಹಿಂಗೆ ಬರ್ತದೆ ಅನ್ನೋದ್ರಿಗೆ ಮುರಿದು ಬಿಡ್ತಾನೆ ನಾವು ದೇವರು. ಹಾಂ, ಶರೀಫ್ ಸಾಹೇಬ್ ಹೇಳಾರಲ್ಲ, ಹ್ಞೂ ಎಲ್ಲರಂತವನಲ್ಲ ನನ್ನ ಗಂಡ ಬಲ್ಲಿದನು ಪುಂಡ, ಎಲ್ಲರಂತವ ನಲ್ಲ ನನ್ನ ಗಂಡ. ಅದು ಗಂಡ ಅಂದ್ರೆ ಯಾರು? ಪರಮಾತ್ಮ. ಎಲ್ಲರಿಗೂ ಪತಿ ಅವ, ನಾವೆಲ್ಲರೂ ಸತಿ, ಶರಣ ಸತಿ ಲಿಂಗಪತಿ ಅಂಥದ್ದು ಇದಕ್ಕೆ ಕಾರಣ. ಅವನೇ ಪರಮಾತ್ಮನೇ ಎಲ್ಲರಿಗೂ ಪತಿ. ಪಾರ್ವತಿಪತಿ, ಉಮಾಪತಿ, ಎಲ್ಲರಿಗೂ ಪತಿ ಅದನ, ನಮಗೂ ಪತಿ ಅದನ. ಅದಕ್ಕೆ ಈ ಕುಂಕುಮ ಯಾತಕ್ಕಪ್ಪ ಅಂದ್ರೆ ನಾನು ಸತಿ, ಅವ ಪತಿ ಅನ್ನೋದಕ್ಕೆ ಹಚ್ಕೊಂಡಿದ್ದಿಷ್ಟೇ, ಮತ್ತೇನಿಲ್ಲ. ಹೆಂಗೆ ನಾನು ಗಂಡ, ನನ್ನ ಹೆಂಡತಿ ನಮ್ಮ ಹೆಸರಲ್ಲಿ ಒಂದು ಕುಂಕುಮ ಹಚ್ಕೊಂತಾರ, ಅವನ ಹೆಸರಲ್ಲಿ ನಾವು ಕುಂಕುಮ ಹಾಕ್ಕೊಳೋದು ಅಷ್ಟೆ, ಗೊತ್ತಾ? ಅವನೇ ಪತಿ, ನಾವು ಸತಿ, ಗೊತ್ತಾ? ಸೊ ಸತಿ ಅದೊಳಗೆ ಹೆಂಗಿರಬೇಕು? ವಿಧೇಯತೆ ಇರಬೇಕು, ಪತಿವ್ರತೆ ಇರಬೇಕು, ಪರಮಾತ್ಮನು ಕೂಡ ಆ ಭಾವ ಡೆವಲಪ್ ಮಾಡ್ಕೋಬೇಕು. ಶ್ರೀ ಗುರುದೇವ್.